Yes, Channapatna is in my heart. Channapatna is a place which they have given me also a political birth. Channapatna is a part of Satpur also earlier. I love Channapatna. I want to help Channapatna. I want to change Channapatna.
ಮತದಾರರು ನಿಮ್ಮ ಬಗ್ಗೆನೇ ಒಲವು ಇಟ್ಕೊಂಡ್ರೆ ಏನ್ ಮಾಡ್ತೀರಿ?
ಏ ವಿಧಿನೇ ಇಲ್ಲ.
ಮತದಾರರು ನಾನೇ ನಿಲ್ಬೇಕು ಅಂದ್ರೆ ವಿಧಿ ಇಲ್ಲ. ಹೀಗೆ ಹೇಳಿದ್ದು ಬುಧವಾರ ಚನ್ನಪಟ್ಟಣದಲ್ಲಿ ಟೆಂಪಲ್ ರನ್ ಮಾಡ್ತಾ ಇರೋ ಡಿಸಿಎಂ DK Shivakumar. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಂದ ತೆರವಾಗಿರುವ Channapatna ವಿಧಾನಸಭಾ ಕ್ಷೇತ್ರಕ್ಕೆ ನಡೆಯಲಿರುವ ಉಪಚುನಾವಣೆಯಲ್ಲಿ ಡಿಸಿಎಂ DK Shivakumar ಅವರೇ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರ? ಸದ್ಯ ರಾಜ್ಯ ರಾಜಕೀಯ ವಲಯದಲ್ಲಿ ಇಂಥದ್ದೊಂದು ಪ್ರಶ್ನೆ ಕೇಳಿಬರ್ತಿದೆ. ಅದಕ್ಕೆ ಕಾರಣ DK Shivakumar ಅವರು ಬುಧವಾರ Channapatna ಕ್ಷೇತ್ರದಲ್ಲಿ ಒಂದೇ ದಿನ 14 ದೇವಾಲಯಗಳಿಗೆ ಭೇಟಿ ನೀಡುತ್ತಿರುವುದು. ಈ ಟೆಂಪಲ್ ರನ್ ಮೂಲಕ Channapatna ಉಪಚುನಾವಣೆಗೆ ಡಿಸಿಎಂ DK Shivakumar ಸಿದ್ಧತೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಆ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು ಸ್ಪರ್ಧೆ ಬಗ್ಗೆ ಸುಳಿವನ್ನೂ ಬಿಟ್ಟುಕೊಟ್ಟಿದ್ದಾರೆ. Channapatna ನನ್ನ ಹೃದಯದಲ್ಲಿದೆ. ಸಾತನೂರು ಚನ್ನಪಟ್ಟಣದ ಒಂದು ಭಾಗ. ನಾನು ಚನ್ನಪಟ್ಟಣವನ್ನ ಪ್ರೀತಿಸ್ತೀನಿ. ತಾಲೂಕಿನ ಅಭಿವೃದ್ಧಿ ಮಾಡಬೇಕಿದೆ. ಅನಿವಾರ್ಯವಾದರೆ ಇಲ್ಲಿಂದಲೇ ಸ್ಪರ್ಧೆ ಮಾಡ್ತೀನಿ ಅಂತ ಡಿಸಿಎಂ DK Shivakumar ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಬುಧವಾರ ಮಾತನಾಡಿದ ಅವರು, ನನಗೆ ರಾಜಕೀಯವಾಗಿ ಜೀವ ಕೊಟ್ಟ ತಾಲೂಕು Channapatna. 4 ಬಾರಿ ಹೋಬಳಿ ಮಟ್ಟದಲ್ಲಿ ಆಶೀರ್ವಾದ ಮಾಡಿದ್ರು. Channapatna ಜನರ ಋಣ ತೀರಿಸಬೇಕು. ಆದ್ರೆ ಚನ್ನಪಟ್ಟಣದಿಂದ ಸ್ಪರ್ಧೆ ಬಗ್ಗೆ ಇನ್ನೂ ತೀರ್ಮಾನ ಮಾಡಿಲ್ಲ. ಅನಿವಾರ್ಯ ಬಂದ್ರೆ ಚನ್ನಪಟ್ಟಣದಿಂದಲೇ ಸ್ಪರ್ಧೆ ಮಾಡ್ತೀನಿ. ಈ ಬಗ್ಗೆ ಕ್ಷೇತ್ರದ ಮತದಾರರು ಹೇಳಿದಂತೆ ಕೇಳ್ತೀನಿ ಅಂತ DK Shivakumar ಹೇಳಿದ್ರು. ಇವತ್ತು ಕ್ಷೇತ್ರದ ಎಲ್ಲ ದೇವಸ್ಥಾನಗಳಿಗೆ ಹೋಗ್ತಿದ್ದೀನಿ. ಆಮೇಲೆ ಮತದಾರರು, ನಾಯಕರ ಜೊತೆ ಮಾತಾಡ್ತೇನೆ. ಮತದಾರರು ನಾನೇ ನಿಲ್ಬೇಕು ಅಂದ್ರೆ ವಿಧಿ ಇಲ್ಲ. ನಮ್ಮ ಪಕ್ಷ, ಮತದಾರರು ಏನ್ ಹೇಳ್ತಾರೋ ಅದನ್ನ ಕೇಳಲೇಬೇಕು. ಅನಿವಾರ್ಯ ಆದ್ರೆ ಚನ್ನಪಟ್ಟಣದಿಂದಲೇ ಸ್ಪರ್ಧೆ ಎಂದಿದ್ದಾರೆ. ಚನ್ನಪಟ್ಟಣದ ಶಾಸಕ ಎಚ್ ಡಿ ಕುಮಾರಸ್ವಾಮಿ ಇದೀಗ ಮಂಡ್ಯ ಸಂಸದರಾಗಿ ಕೇಂದ್ರ ಸಚಿವರಾಗಿದ್ದಾರೆ. HDK ರಾಜೀನಾಮೆಯ ಕಾರಣ ಚನ್ನಪಟ್ಟಣದಲ್ಲಿ ಉಪಚುನಾವಣೆ ನಡೆಯುತ್ತೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಸೋತ ಸೋದರ DK Suresh ಅವರನ್ನ ಚನ್ನಪಟ್ಟಣದಿಂದ ಕಣಕ್ಕಿಳಿಸೋ ಚಿಂತನೆ ಕಾಂಗ್ರೆಸ್ನಲ್ಲಿತ್ತು. ಅದರ ಬದಲು ಈಗ ತಾವೇ ಅಲ್ಲಿಂದ ಸ್ಪರ್ಧೆ ಮಾಡೋಕೆ DK Shivakumar ಚಿಂತನೆ ನಡೆಸಿದ್ದು, ತಮ್ಮಿಂದ ತೆರವಾಗುವ ಕನಕಪುರ ಕ್ಷೇತ್ರದಲ್ಲಿ DK Suresh ಅವರನ್ನ ಕಣಕ್ಕಿಳಿಸೋ ಸಾಧ್ಯತೆ ಇದೆ. 2 ಲೋಕಸಭಾ ಸ್ಥಾನ ಗೆದ್ದು ಕೇಂದ್ರದಲ್ಲಿ ಮಂತ್ರಿಯೂ ಆಗಿರುವ ಕುಮಾರಸ್ವಾಮಿ ಅವರಿಗೀಗ ಬಿಜೆಪಿಯ ಬಲವೂ ಜೊತೆಗಿದೆ. ಯಾವ ಕಾರಣಕ್ಕೂ Channapatna ತಮ್ಮ ಕೈ ಬಿಟ್ಟು ಹೋಗೋಕೆ ಅವರು ಬಿಡೋದಿಲ್ಲ. ಅದಕ್ಕಾಗಿ ಅವರು ಸರ್ವ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಅಲ್ಲಿ HDKಗೆ ಸೆಡ್ ಹೊಡೆದು ಗೆಲ್ಲಬೇಕಾದ್ರೆ ತಾವೇ ಅಭ್ಯರ್ಥಿಯಾಗುವುದು ಸೂಕ್ತ ಅಂತ DK Shivakumar ಅವರಿಗೆ ಅನ್ಸಿದೆ. Channapatna ಮೇಲೆ ಡಿಕೆಶಿ ಕಣ್ಯಾಕೆ? ಡಿಸಿಎಂ DK Shivakumar ಅವರು ಚನ್ನಪಟ್ಟಣದಲ್ಲಿ ಸ್ಪರ್ಧಿಸೋಕೆ ಇನ್ನೂ ಒಂದು ಕಾರಣ ಇದೆ. ಈ ಹಿಂದೆ ಇಲ್ಲಿಂದ ಗೆದ್ದಿದ್ದ ಕೆಂಗಲ್ ಹನುಮಂತಯ್ಯ ಹಾಗೂ HDK ಸಿಎಂ ಆಗಿದ್ದಾರೆ. ಹೀಗಾಗಿ Channapatna ಅದೃಷ್ಟದ ಕ್ಷೇತ್ರ. ಆದ್ರಿಂದ ತಾವು ಇಲ್ಲಿ ಸ್ಪರ್ಧೆ ಮಾಡಿ ಗೆದ್ರೆ ಸಿಎಂ ಆಗಬಹುದು ಅನ್ನೋದು ಡಿಕೆಶಿ ಮನದ ಇಂಗಿತ ಅಂತ ಹೇಳಲಾಗ್ತಿದೆ. ಚನ್ನಪಟ್ಟಣವನ್ನ ಜೆಡಿಎಸ್ನಿಂದ ಸೆಳೆದುಕೊಂಡು ಕಾಂಗ್ರೆಸ್ನಲ್ಲಿ ಹೊಸ ಪ್ರಭಾವ ಪಡೆಯೋದು, ಜೆಡಿಎಸ್ ಅನ್ನ ನಿಯಂತ್ರಣ ಮಾಡೋದು, ತಮ್ಮನಿಗೆ ಸುರಕ್ಷಿತ ಕನಕಪುರ ಬಿಟ್ಕೊಟ್ಟು ಶಾಸಕನನ್ನಾಗಿಸೋದು, ಇವೆಲ್ಲವೂ ಆದ್ರೆ ಕೊನೆಗೆ ಸಿಎಂ ಸ್ಥಾನಕ್ಕೂ ಗಂಭೀರವಾಗಿ ಟ್ರೈ ಮಾಡೋದು ಡಿಸಿಎಂ ಡಿಕೆಶಿ ಅವರ ಮಾಸ್ಟರ್ ಪ್ಲಾನ್ ಅಂತಿವೆ ವರದಿಗಳು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ಅಗತ್ಯ, ಅದನ್ನ ನಿಮ್ಮ Vartha Bharati ಮಾಡ್ತಿದೆ. ನಮ್ಮನ್ನ ಬೆಂಬಲಿಸಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆಯೇ ನಮ್ಮಲ್ಲಿ ಪ್ರಸಾರವಾಗ್ತಿರುವ ಕಾರ್ಯಕ್ರಮಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ನಿಮ್ಮ ಪರಿಚಯಸ್ಥರಿಗೂ ಶೇರ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.